ಪೌರ ಕಾರ್ಮಿಕರ ದಿನಾಚರಣೆ, ಪೌರ ಕಾರ್ಮಿಕರ ಸ್ವಚ್ಛತೆಯ ಪರಿಶ್ರಮದ ಸೇವೆ ಸ್ಮರಣೀಯ. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕೆಎಂ ಮುಗಳಿ. ಸ್ವಚ್ಛ ಭಾರತ ಶ್ರೇಷ್ಠ ಭಾರತ, ಸ್ವಚ್ಛತೆಯ ಕಡೆಗೆ ನಮ್ಮ ಹಾಗೂ ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರ ಸೇವೆಯ ಹೆಜ್ಜೆಯ ಗುರುತುಗಳು. ಸ್ವಚ್ಛತೆಯು ನಮ್ಮ ಆರೋಗ್ಯದ ಅತ್ಯಂತ ಪ್ರಮುಖ ಅಂಶವಾಗಿದೆ. ಸ್ವಚ್ಛತೆ ಇಲ್ಲದಿದ್ದರೆ ಅನೇಕ ರೋಗಗಳಿಗೆ ಕಾರಣವಾಗುವುದು. ನಮ್ಮ ವೈಯಕ್ತಿಕ ಸ್ವಚ್ಛತೆಗಾಗಿ ನಾವು ಶ್ರಮಿಸಿದರೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆಗೆ ಪೌರ ಕಾರ್ಮಿಕರ ಸೇವೆಯೂ ಸ್ಮರಣೀಯ. ಬಿಸಿಲು, ಮಳೆ, ಚಳಿ ಎನ್ನದೇ ತಮ್ಮನ್ನ ತಾವು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಬೃಹತ್ ಮಹಾನಗರ ಪಾಲಿಕೆಯಲ್ಲಿನ ಸ್ವಚ್ಛತೆಯ ಸಂಕೇತವಾಗಿ ಗುರುತಿಸಿಕೊಂಡಿರುವವರು ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರು. ನಮಗೆಲ್ಲರಿಗೂ ತಿಳಿದಿರುವಂತೆ ದಿನದಿಂದ ದಿನಕ್ಕೆ ಜನಸಂಖ್ಯಾ ಹೆಚ್ಚಳದಿಂದ ನಾವು ಉಪಯೋಗಿಸಿ ಬಿಸಾಕಿದ ತ್ಯಾಜ್ಯವು ಸರಿಯಾಗಿ ವಿಲೇವಾರಿಯಾಗದಿದ್ದರೆ ನಮ್ಮ ಪರಿಸ್ಥಿತಿ ಹೇಳತೀರದು. ಇಂತಹ ತ್ಯಾಜ್ಯಗಳನ್ನು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡುತ್ತಿರುವ ನಮ್ಮ ಪೌರಕಾರ್ಮಿಕರು ಒಂದು ವೇಳೆ ಇವರು ಮುನಿಸಿಕೊಂಡರೆ ಪರಿಸರದಲ್ಲಿ ಗಬ್ಬೆದ್ದು ನಾರುತ್ತಿರುವ ದೃಶ್ಯ ಕಂಡುಬರುತ್ತದೆ. ಸಭೆ ಸಮಾರಂಭಗಳ ವೇದಿಕೆಯ ಮೇಲೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆಯ ಕುರಿತು ಮಾತನಾಡುವುದು ಸುಲಭ, ಆದರೆ ಸ್ವಚ್ಛತೆ ಮಾಡುವುದು ಕಷ್ಟಕರ ಕೆಲಸ. ದೇಶದ ಭದ್ರತೆಯ ಸೇವೆಗೆ ಸೈನಿಕರು ಚಳಿ, ಗಾಳಿ, ಮಳಿ, ಬಿಸಿಲೆನ್ನದೆ ಗುಂಡಿಗೆ ಎದೆ ಕೊಟ್ಟು ಹೇಗೆ ನಿಂತು ತಮ್ಮ ಪ್ರಾಣಗಳನ್ನ ಎಕ್ಕಿಸದೆ ಯುದ್ಧ ಮಾಡುತ್ತಾರೋ ಹಾಗೆ ಪೌರಕಾರ್ಮಿಕರು ಸಹ ಪ್ರತಿಯೊಬ್ಬ ನಾಗರಿಕರಿಗೆ ರೋಗ, ಕಾಯಿಲೆಗಳು, ಅನಾರೋಗ್ಯಕ್ಕೆ ತುತ್ತಾಗದಂತೆ ಗ್ರಾಮ, ಪಟ್ಟಣ, ನಗರಗಳು ಸ್ವಚ್ಛತೆ ಮಾಡುವುದರೊಂದಿಗೆ ತನ್ನ ಹಾಗೂ ತನ್ನ ಕುಟುಂಬದ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡದೆ ಊರನ್ನು ಸ್ವಚ್ಛಗೊಳಿಸಿ ನನ್ನ ಕಾಯಕ ಎಂದು ತನ್ನ ಪ್ರಾಣ ಲೆಕ್ಕಿಸದೆ ಗ್ರಾಮ, ಪಟ್ಟಣ, ನಗರ, ದೊಡ್ಡ ದೊಡ್ಡ ಸಿಟಿಗಳಂತಹ ಊರುಗಳನ್ನು ಸ್ವಚ್ಛಗೊಳಿಸಿ ಭಾರತ ದೇಶಾದ್ಯಂತ ರಾಷ್ಟ್ರದ ಸ್ವಚ್ಛತೆಯ ಸೇವೆಯಲ್ಲಿ ಪೌರ ಕಾರ್ಮಿಕರ ಸೇವೆ ಸ್ಮರಣೀಯವಾದಿತು. ಇವರ ಸೇವೆಯನ್ನ ಪ್ರತಿಯೊಬ್ಬ ನಾಗರಿಕರು ಊರಿನ ಸ್ವಚ್ಛತೆಯ ಹಾಗೂ ಪರಿಸರ ಸೇವೆಯ ಪರಿಶ್ರಮದ ಹಿನ್ನೆಲೆಯನ್ನು ಹೃದಯ ತುಂಬಿ ಮೆಚ್ಚುವಂತಹ ವಿಷಯವಾಗಿದೆ. ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳು ಕೋರುವವರು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಕೆಎಂ ಮುಗುಳಿ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಕಾವಲಿ ಶಿವಪ್ಪ ನಾಯ್ಕ ಹಾಗೂ ಉಪಾಧ್ಯಕ್ಷರಾದ ಲೀಲಾವತಿ ಪ್ರಭಾಕರ್, ತಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶುಕೂರ್ ಹಾಗೂ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರುಗಳು, ಕೂಡ್ಲಿಗಿಯ ಪೌರ ಕಾರ್ಮಿಕರ ತಾಲೂಕು ಅಧ್ಯಕ್ಷರಾದ ಎಚ್ ಅಜ್ಜಯ್ಯ ಮತ್ತು ಸರ್ವ ಪೌರ ಕಾರ್ಮಿಕರಿಗೆ ಶುಭಾಶಯಗಳು ತಿಳಿಸಿದರು.